ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ವಿಶೇಷವಾಗಿ ನಾವು ಪೂಜಾ ಕಾರ್ಯಕ್ರಮಗಳನ್ನು ನೋಡುತ್ತೇವೆ. ಆದರೆ ಇಂದು ತುಂಬಾ ವಿಶೇಷವಾಗಿ ಗೋಪಾಲ್ಪುರ ಜಿಲ್ಲಾ ಪಂಚಾಯಿತಿ ಮಾಜಿ ಸ್ಥಾಯಿ ಸಮಿತಿ ಹಾಗೂ ವಿದ್ಯಾರ್ಥಿ ಮಿತ್ರ ವಿಜಿ ಜಯರಾಮಯ್ಯ ಅವರ ಘನ ಅಧ್ಯಕ್ಷತೆಯಲ್ಲಿ ಹುಸ್ಕೂರು ರಸ್ತೆಯ ಟಾಟಾ ಅಪಾರ್ಟ್ಮೆಂಟ್ಲಿ ಟಾಟಾ ಮನೆಯ ನಿವಾಸಿಗಳಿಗೆ ವಿಶೇಷವಾಗಿ ವಾಕಿಂಗ್ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮಕ್ಕೆ ಬಿಜಿಎಸ್ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ವಿ ಕೃಷ್ಣಮೂರ್ತಿ ಚಾಲನೆ ನೀಡಿದ್ದು, ಟಾಟಾ ನಿವಾಸಿಗಳಿಗೆ ಹಬ್ಬದ ಪ್ರಯುಕ್ತ ಈ ಸ್ಪರ್ಧೆ ಮೆರುಗು ನೀಡಿದೆ. ಚಿಕ್ಕ ಮಕ್ಕಳಿಂದ ವಯೋವೃದ್ಧರವರೆಗೂ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದ್ದು, ಒಬ್ಬರಿಂದ ಒಬ್ಬರಿಗೆ ಈ ಸ್ಪರ್ಧೆ ಬಾಂಧವ್ಯವನ್ನು ಬೆಸೆಯುವ ಸ್ನೇಹ ಸಂಕೇತವಾಗಿದೆ. ಇನ್ನು ಗೆದ್ದಂತಹ ಸ್ಪರ್ಧಾಳುಗಳಿಗೆ ಬೈಸಿಕಲ್ ಅನ್ನು ಬಹುಮಾನವಾಗಿ ನೀಡಲಾಗಿತ್ತು. ಇನ್ನೊಂದು ವಿಷಯವೆಂದರೆ ಈ ಹಬ್ಬದ ಪ್ರಯುಕ್ತ ಟಾಟಾ ನಿವಾಸಿಗಳು ಸಡಗರದಿಂದ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಬಹಳ ಉತ್ಸುಕತೆಯಿಂದ ಸ್ಪರ್ಧೆಯಲ್ಲಿ ಮುಂದಾಗಿದ್ದಾರೆ. ಈ ತರಹದ ಹಬ್ಬದ ಪ್ರಯುಕ್ತ ಕಾರ್ಯಕ್ರಮಕ್ಕೆ ಸಡಗರವೋ ಸಡಗರ.
ಎರಡುನೂರ ಮೂವತ್ತೊಂದು two three one eighty one leading ಅಲ್ಲಿದ್ದಾರೆ.
ಈ ವಾಕಾಥಾನ ಆಯೋಜನೆ ಮಾಡಿದವರು ಜಯರಾಮಣ್ಣ ಅವರು, ವಿ ಜಿ ಜೆ ಗ್ರೂಪ್ನ ಚೀಫ್ ಅವರು. ಸೊ ಅವರು ವರ್ಷ ಪೂರ್ತಿ ಏನಾದರೂ ಒಂದು ಇದು ನಡೆಸ್ತಾನೇ ಇರ್ತಾರೆ. ಸೊ ಹಾಗಾಗಿ ಅವ್ರಿಗೆ ನಮ್ಮ ಎಲ್ಲ ಟಿ ಎನ್ ಎಚ್ ಪರವಾಗಿ ಹೃತ್ಪೂರ್ವ ಹೃತ್ಪೂರ್ವಕವಾದ ವಂದನೆಗಳನ್ನು ತಿಳಿಸುತ್ತಾ ನಮಗೆ ಬಹಳ ಸಂತೋಷವಾಗ್ತಾ ಇದೆ. ಇದು ಇದು ಜೊತೆಗೆ ಏನು ಅಂತಂದರೆ ನಮ್ಮ ಮೂರು ಕಿಲೋಮೀಟ್ರ್ ಹತ್ರನೇ ನಮಗೆ ಬಿ ಜಿ ಎಸ್ ಹಾಸ್ಪಿಟಲ್ ಬಂದಿರೋದು ಇನ್ನೊಂದು ಅದೊಂದು ಬೋನಸ್ ಪಾಯಿಂಟ್ ಅಂತ ಹೇಳಬೇಕು. ಯಾಕೆಂತಂದರೆ ತುಂಬ ಈ ಇರೋ ಜಂಜಾಟದಲ್ಲಿ, ಟ್ರಾಫಿಕ್ ಜಂಜಾಟದಲ್ಲಿ ಅದು ನಮಗೆ ಭಾಳ ದೂರ ಹೋಗಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಆ್ಯಂಬುಲೆನ್ಸ್ ಎಲ್ಲ ಇದು ಮಾಡೋಕ್ಕೆ ಇಲ್ಲೇ ಪಕ್ಕದಲ್ಲೇ ಇದೆ. ನಮ್ಮದೇ ಓನ್ ಆ್ಯಂಬುಲೆನ್ಸನ್ನು ಸಹ ಅವರೇ ಸ್ಪಾನ್ಸರ್ ಮಾಡಿದ್ದಾರೆ, ಅವರೇ ಸ್ಪಾನ್ಸರ್ ಮಾಡಿದ್ದಾರೆ. ಸೊ ಹಾಗಾಗಿ ಇಲ್ಲೇನು ತೊಂದರೆನೇ ಇಲ್ಲ. ಟ್ವೆಂಟಿ ಫೋರ್ ಬಾರ್ ಸೆವೆನ್ನು ನಮಗೆ ಸರ್ವಿಸ್ ಸಿಗ್ತಾನೇ ಇರ್ತದೆ. ಏನು ಯಾವ ಥರ ಪ್ರಾಬ್ಲಮ್ಮು ಇಲ್ಲ, ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಉಪ್ ಉತ್ತಮ ಅಲ್ವಾ? ನಾವು ದಿನ ಪ್ರತಿದಿನ ವಾಕ್ ಮಾಡೋದು ನಮಗೆ ಉತ್ ಖಂಡಿತವಾಗ್ಲೂ ನಮಗೆ ಮೈಂಡ್ ಫ್ರೀಯಾಗಿ ಇಟ್ಕೊಂಡು ನಾವು ಏನು ಬೇಕಾದ್ರೂ ಮಾಡ್ಬೋದು. ಅಲ್ಲಿ ಮೈಂಡ್ಸಲ್ಲಿ ನಾವು ತುಂಬ ಸ್ಟ್ರೆಸ್ ಇಟ್ಕೊಂಡ್ರೆ ಏನು ನಡೆಯೋದಿಲ್ಲ. ಹಾಗಾಗಿ ವಾಕಥಾನ್ ನಮಗೆ ಸ್ಟ್ರೆಂತು ಕೊಡ್ತದೆ. ನಮಗೆ ಇದು ಬೆನಿಫಿಟ್ಸ್ ಏನು ಅಂತಂದರೆ ಹೆಲ್ತ್ ಬೆನಿಫಿಟ್ಸ್ ಭಾಳ ಚೆನ್ನಾಗಿರುತ್ತೆ. ಶುಗರ್ ಕಂಟ್ರೋಲ್ ಆಗುತ್ತೆ, ಬಿ ಪಿ ಕಂಟ್ರೋಲ್ ಆಗುತ್ತೆ. ಮೋರ್ ದ್ಯಾನ್ ಎನಿಥಿಂಗ್ ಎಲ್ಸ್ ನಾವು ಫ್ರೀ ಮೈಂಡಾಗಿ ಇಟ್ಕೊಂಡು ಮಾಡಿದಾಗ ಎಲ್ಲ ನಮಗೆ ಚೆನ್ನಾಗಿ ನಡೀತದೆ.
ರೀತಿಯನ್ನು ಕೂಡ ಅದು ಇಂಪ್ರೂವ್ ಮಾಡುತ್ತೆ ಅಂತ ಎಲ್ಲರಿಗೂ ತಿಳಿದೇ ಇದೆ. ಆದರೂ ಅದನ್ನು ನಿಯಮಿತವಾಗಿ ಹಲವು ಬಾರಿ ನಮ್ಮ ಮಾಡಲಿಕ್ಕೆ ಆಗ್ತಾ ಇಲ್ಲ ಅನ್ಸುತ್ತೆ ಕೆಲವ್ರಿಗೆ. ಮಾಡೋದ್ರಿಂದ ಸಾಕಷ್ಟು ಬೆನಿಫಿಟ್ ಇದೆ. ಅದನ್ನು ಆ ಅರಿವು ಮೂಡಿಸ್ಲಿಕ್ಕೆ ಮತ್ತು ರಾಮನವಮಿ ಆಚರಣೆ ಜೊತೆಗೆ ಎಲ್ಲ ರೆಸಿಡೆಂಟ್ಸು ಒಬ್ರನ್ನೊಬ್ಬರು ಒಂದು ಬಾಂಧವ್ಯವನ್ನು ಬೆಳೆಸಲಿಕ್ಕೆ ಈ ಕಾರ್ಯಕ್ರಮ ಸಹಕಾರಿಯಾಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಅದನ್ನು ಜಯರಾಮಣ್ಣ ಅವರು ಇದನ್ನ ಸಾಕಷ್ಟು ಪ್ರೈಸಸ್ ಕೂಡ ಇಟ್ಟಿದ್ದಾರೆ. ಎಲ್ಲರೂ ಬಹಳ ಸಂತೋಷದಿಂದ ಎಲ್ಲ ಏಜ್ ಗ್ರೂಪ್ನವರು ಇಲ್ಲಿ ಭಾಗವಹಿಸಿರೋದು ಈ ಕಾರ್ಯಕ್ರಮದ ಒಂದು ಏನೋ ವಿಶೇಷತೆ ಅಂತ ನಾನಾದರೂ ಹೇಳ್ತೀನಿ. ಯೂತ್ಸ್ಗೆ ಫಿಸಿಕಲ್ ಆಕ್ಟಿವಿಟಿ ಬಹುಶಃ ಕಡಿಮೆ ಆಗ್ತಾ ಇದೆ, ಸ್ಕ್ರೀನ್ ಟೈಮ್ ಜಾಸ್ತಿ ಆಗ್ತಾ ಇದೆ, ಜಾಸ್ತಿ ಸಮಯವನ್ನು ಮೊಬೈಲ್ನಲ್ಲಿ ಕಳೆಯುವಂಥ ಇದನ್ನು ನಾವು ನೋಡ್ತಾ ಇದ್ದೇವೆ. ಎಲ್ಲಿ ನೀವು ನೋಡಿದ್ರು ಒಬ್ರಿಗೊಬ್ರಿಗೆ ಮಾತಾಡೋದಕ್ಕಿಂತ ಹೆಚ್ಚಾಗಿ ಅವ್ರ ಮೊಬೈಲ್ನಲ್ಲೇ ಅವರು ಮುಳುಗಿರುವುದನ್ನು ನಾವು ಗಮನಿಸ್ತೀವಿ. ಯಾವುದಾದ್ರೂ ಸ್ನೇಹಿತರ ಮನೆಗೋ ಇಲ್ಲ ಎಲ್ಲೋ ಹೋದರೆ ಅವ್ರ ಮಗ ಒಂದು ಕಡೆ ಮೊಬೈಲ್ ಹಿಡಿದ್ರೆ ಅವ್ರ ಮನೆಯವ್ರು ಇನ್ನೊಂದು ಕಡೆ ಮೊಬೈಲ್ ಇಟ್ಕೊಂಡು ಕೂತಿರ್ತಾರೆ. ಹಾಗಾಗಿ ಸಂಬಂಧಗಳ ಮೇಲೆ ಕೂಡ ಇದು ಪರಿಣಾಮ ಬೀರುತ್ತೆ ಅಂತ ನಾನು ಅಂದ್ಕೊಳ್ತೇನೆ. ಯೂತ್ಸ್ಗೆ ನನ್ನ ಸಂದೇಶ ಇಷ್ಟೇ, have physical activity, keep yourself fit. ಜೊತೆಗೆ ಬಾಂಧವ್ಯ ಸೊಸೈಟಿಯಲ್ಲಿ ಕೂಡ ನೀವು ಸೋಷಿಯಲ್ ಹೆಲ್ತ್ ಕೂಡ ಮೇಂಟೈನ್ ಮಾಡಬೇಕು ಅಂತ ನಾನು ಈ ಒಂದು ಸಂಭ್ರಮ. ಜೊತೆಗೆ ನೀವು ಹೇಳಿದಾಗೆ ಈ ಹಿಂದೂಗಳಿಗೆ ಒಂದು ಶ್ರೀರಾಮನವಮಿ ಒಂದು ವಿಶೇಷವಾದ ದಿನ ಕೂಡ. ಈ ದಿನದಂದು ಎಲ್ಲರೂ ಒಂದು ಕಡೆ ಸೇರುವುದು, ಮತ್ತೆ ಪಾನಕ ಸೇವಿಸೋದು, ಈ ಕಾರ್ಯಕ್ರಮ ಒಂದು ಮಿಲನ ಅಂತ ಅಂದ್ಕೊಳ್ಳಿ, ಒಂದು ಹಬ್ಬ ಆಚರಣೆ. ಈ ನ್ಯೂ ಟಾಟಾ ಹ್ಯಾವೆನ್ನಲ್ಲಿ ಒಂದು ಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ ಅಂತ ನಾನಾದ್ರೂ ಭಾವಿಸ್ತೀನಿ.
ನನ್ನ ಹೆಸರು ರೋಸ್ಲಿನ್ ಎಲಿಜಬೆತ್ ಅಂತ. ನಾನು ಟಿ ಎನ್ ಎಚ್ ನಲ್ಲಿ ವಾಸವಾಗಿದ್ದೀನಿ ಟೂ ತೌಸಂಡ್ ನೈನ್ಟೀನಿಂದ. So today's experience is very wonderful and we are all excited. ತುಂಬ ಸಂತೋಷವಾಗಿದೆ. ಇಲ್ಲಿ ತುಂಬ ಜನ ಸೇರಿದ್ದಾರೆ. ಅವರೆಲ್ಲರಿಗೂ ಆ, ಒಂದು ಉತ್ಸಾಹದ ಒಂದು ಪ್ರೋ ಒಂದು ಪ್ರೋಗ್ರಾಮನ್ನು ಕನ್ವರ್ ಕೊಟ್ಟಿರುವಂತಹ ನಮ್ಮ ಜಯರಾಮ್ ಸರ್ಗೆ ತುಂಬ ನಮಸ್ಕಾರ. ತುಂಬ ಸಂತೋಷವಾಗಿದೆ. ಎಲ್ಲರೂ ತುಂಬ ಎಕ್ಸೈಟ್ಮೆಂಟ್ ಆಗಿದ್ದಾರೆ. ಇನ್ನೂ ಪ್ರೋಗ್ರಾಮ್ ಶುರುವಾಗಿಲ್ಲ, ಈಗ ಶುರುವಾಗ ಹೋಗ್ತಾ ಇದ್ದೀವಿ ಎಲ್ಲರೂ. So we have to give us strength and energy. So please, thank you so much.
Nelamangala ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.